ನಮಸ್ತೆ ಗೆಳೆಯರೇ, ಹಾಸನ್ ಲೈಂಗಿಕ ಹಗರಣ ಬೆಂಗಳೂರಿಗೆ ತಡರಾತ್ರಿ ಬಂದಿಳಿರುವ prajwalrevanna ಬಂಧನ. ಹಾಸನ್ ಲೈಂಗಿಕ ಹಗರಣದ ಭಾಗವಾಗಿರುವ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಕೇಸ್ನ ಪ್ರಮುಖ ಆರೋಪಿ ಹಾಸನ್ ಸಂಸದ prajwalrevanna 34 ದಿನಗಳ ಬಳಿಕ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. karnataka SIT ಅಧಿಕಾರಿಗಳ ತಂಡ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿದ್ದಾರೆ. ಅವರನ್ನು ಬಂಧಿಸಿದ್ದಾರೆ. ವಿದೇಶದಲ್ಲಿ ತೆರೆಮರೆಸಿಕೊಂಡಿರುವಂತಹ prajwalrevanna ಅವರು ವಿರುದ್ಧ ಲುಕ್ಔಟ್ ನೋಟಿಸ್ ಹಾಗೂ ಬಂಧನ ವಾರೆಂಟ್ ಜಾರಿಯಲ್ಲಿರುವ ಕಾರಣ ಅವರನ್ನು ಸ್ವದೇಶಕ್ಕೆ ಆಗಮಿಸಿದ ಕೂಡಲೇ sit ಅಧಿಕಾರಿಗಳು ಬಂಧಿಸಿದ್ದಾರೆ. ಆರೋಪ ಹೊತ್ತಿರುವ ಹಾಸನ್ ಸಂಸದ prajwalrevanna ಅವರು 34 ದಿನಗಳ ಅಜ್ಞಾತವಾಸಕ್ಕೆ ಗುರುವಾರ ತಡರಾತ್ರಿ ಅಂತಿಮ ತೆರೆ ಬಿದ್ದಿದೆ ಎಂದು sit ಅಧಿಕಾರಿಗಳು ಹೇಳುತ್ತಿದ್ದಾರೆ. prajwalrevanna ಅವರು ಜರ್ಮನಿಯ ಮ್ಯೂನಿಕ್ ನಗರದಿಂದ ಗುರುವಾರ ಮಧ್ಯಾಹ್ನ 3:30ಕ್ಕೆ ಬೆಂಗಳೂರಿಗೆ ಲುಫ್ತಾನ್ಸಾ ಏರ್ವೇಸ್ ವಿಮಾನದಲ್ಲಿ ಹೊರಟರು. ಈ ವಿಮಾನ ನಿನ್ನೆ ತಡರಾತ್ರಿ ಮೇ 31 ನಸುಕಿನ 12:50ರ ಸುಮಾರಿಗೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಂದುಳಿಯಿತು. ಲುಕೌಟ್ ನೋಟಿಸ್ ಮತ್ತು ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಲ್ಲಿದ್ದ ಕಾರಣ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ವಲಸೆ ವಿಭಾಗದ ಅಧಿಕಾರಿಗಳು ಪ್ರಜ್ವಲ್ ಅವರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಬೋರ್ಡಿಂಗ್ ಪ್ರಕ್ರಿಯೆಗಳನ್ನು ಮುಗಿಸಿ ನಸುಕಿನ 2 ಗಂಟೆಗೆ ಹೊರಗೆ ಬಂದರು. ವಿಮಾನ ನಿಲ್ದಾಣದ ಬೋರ್ಡಿಂಗ್ ಪ್ರಕ್ರಿಯೆ ಮುಗಿಸಿ ಹೊರಬಂದ prajwalrevanna ಅವರನ್ನು karnataka SIT ಅಧಿಕಾರಿಗಳು ತಂಡ ವಶಕ್ಕೆ ಪಡೆದುಕೊಂಡು ಈಗಾಗಲೇ ಲುಕೌಟ್ ನೋಟಿಸ್ ಮತ್ತು ಬಂಧನದ ವಾರೆಂಟ್ ಜಾರಿಯಲ್ಲಿರುವ ಕಾರಣ ಅವರನ್ನು ಬಂಧನ ಮಾಡಲಾಗಿದೆ. ಇದಕ್ಕೂ ಮುನ್ನ SIT 8 ಪೊಲೀಸರ ತಂಡ ನಿನ್ನೆ ಮೇ ಸಂಜೆ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ತಲುಪಿತ್ತು. ಇವರಲ್ಲಿ 4 ಟರ್ಮಿನಲ್ 2 ಪಾಸ್ ಪಡೆದು ಒಳಗೆ ಹೋಗಿ ವಲಸೆ ಅಧಿಕಾರಿಗಳನ್ನು ಭೇಟಿ ಮಾಡಿ ಪ್ರಜ್ವಲ್ ರೇವಣ್ಣನ ವಿಚಾರ ಮನವರಿಕೆ ಮಾಡಿಕೊಟ್ಟಿದ್ದರು. SIT ಪೊಲೀಸರ ತಂಡ ಪ್ರಜ್ವಲ್ ರೇವಣ್ಣನವರು ಬಂಧಿಸಿದ ಬಳಿಕ ಅವರನ್ನು ಸಿಐಡಿ ಕಚೇರಿಗೆ ಕರೆದೊಯ್ದಿದೆ. ಅಲ್ಲಿ ಪ್ರಾಥಮಿಕ ವಿಚಾರಣೆ ನಡೆದಿದ್ದು, ಇಂದು ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸುವ ಬಳಿಕ ಕೋರ್ಟ್ಗೆ ಹಾಜರುಪಡಿಸಲಾಗುವುದು ಎಂದು SIT ತಂಡವು ತಿಳಿಸಿದೆ.